ನಾನು ಇಲಾಖೆ ರಿವ್ಯೂ ಮಾಡಲಿಕ್ಕೆ ಬಂದಿದ್ದೆ. ನನ್ನ ಪಕ್ಷದ ಎಲ್ಲ ಹಿರಿಯ ನಾಯಕರು, ಸೂರ್ಯವಂಶಿಯವರು, ಬುಳ್ಳಾರವರು, ನಮ್ಮ ಹುಲ್ಗಾಂವ್ ಅವರು, ಎಲ್ಲ ನಾಯಕರು ಇಲ್ಲಿ ಸೇರಿದರು. ಅದ್ರ ಜೊತೆ ಜೊತೆಗೆ ನಾನು ಎಲ್ಲೇ ಯಾವುದೇ ಜಿಲ್ಲೆಗೆ ಹೋದರೆ ಪಕ್ಷದ ಕಚೇರಿಗೆ ಭೇಟಿ ನೀಡ್ತಕ್ಕಂಥದ್ದು ಮಾಡ್ತಾ ಇದ್ದೀನಿ. ಪಕ್ಷದಲ್ಲಿ ನಮ್ಮ ಜಿಲ್ಲೆಯವರು ಭಾಳ ಅದ್ದೂರಿಯಾಗಿ ನನ್ನ ಸ್ವಾಗತ ಮಾಡಿಕೊಂಡ್ರು. ಹಲವಾರು ವಿಚಾರಗಳನ್ನ, ಪಕ್ಷದ ಸಂಘಟನೆ ವಿಚಾರಗಳಲ್ಲಿ, ಜಿಲ್ಲೆಯ ಗೆಲುವಿನ ವಿಚಾರಗಳನ್ನು ಗಮನದಲ್ಲಿಟ್ಟುಕೊಂಡು ಕೆಲವು ಸಲಹೆ ಸೂಚನೆಗಳನ್ನ ನನ್ನ ಹಿರಿಯ ನಾಯಕರು, ಕಾರ್ಯಕರ್ತರು ನೀಡಿದ್ದಾರೆ. ಎಲ್ಲವೂ ಸ್ವಾಗತ. ಇದು ನಾನಿಲ್ಲಿ ಬರ್ತೀನಿ ಅಂದಾಗ ಮಾದಿಗ ಸಮಾಜದವರು ನನ್ನ ಸನ್ಮಾನ ಇಟ್ಕೊಂಡಿದ್ದಾರೆ. ಅವ್ರ ನಾಯಕರಿದ್ದರು ನನ್ನ ಭೇಟಿಯಾಗಿ ಅವರ ಅಹವಾಲುಗಳನ್ನ ಸ್ವೀಕಾರ ಮಾಡಿದ್ರು. ಅದರ ಜೊತೆ ಜೊತೆಯಲ್ಲೇ ನಾನು ನನ್ನ ಇಲಾಖೆಯ ರಿವ್ಯೂ ಮೀಟಿಂಗನ್ನು ಮಾಡಿದೆ. ನನ್ನ ಮತ್ತೆ
ಸರ್, ವಾಲ್ಮೀಕಿ ಅಭಿವೃದ್ಧಿ ನಿಗಮ ಮಂಡಳಿಯಲ್ಲಿ ಮುಖ್ಯಮಂತ್ರಿಯವರು ಗಮನಕ್ಕಿಲ್ಲದೆ ಸಚಿವರು ಹಣ ಹೆಂಗೆ ವರ್ಗಾವಣೆ ಮಾಡ್ತಾರೆ, ಅದನ್ನು ಹೊಣೆ ಹೊತ್ತು ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು ವಿಜೇಂದ್ರ ಹೇಳ್ತಾರೆ ಸರ್.
ವಿಜೇಂದ್ರ ಅವ್ರು ಕೇಳ್ತಿದ್ದೀನಿ, ಬ್ಯಾಂಕಲ್ಲಿ ಹಗರಣಗಳಾಗಿದೆ. ನಮ್ಮ ಜಿಲ್ಲೆಯಲ್ಲಿ 4 ತಾಲೂಕದ್ದು 4 ಇಲಾಖೆ ಹಗರಣಗಳಾಗಿದೆ. ಅದು ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ. ಬ್ಯಾಂಕ್ಗಳನ್ನು ನೋಡ್ಕೊಳ್ತಕ್ಕಂಥವ್ರು ಮೋದಿ ಸಾಹೇಬರು, ಫೈನಾನ್ಸ್ ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರು. ಬ್ಯಾಂಕ್ಗಳಲ್ಲಿ ಅವ್ಯವಹಾರ ಆದರೆ ಆ ಇಲಾಖೆ ಕೇಂದ್ರ ಸರ್ಕಾರಕ್ಕೆ ಬರೋದ್ರಿಂದ ಮೋದಿಯವರು ನಿರ್ಮಲಾ ಸೀತಾರಾಮನ್ ಅವರು ರಾಜೀನಾಮೆ ಕೊಡಲಿ, ನಾವು ಸಿದ್ದರಾಮಯ್ಯ ಸಾಹೇಬರು ಬೇಕಾದ್ರೆ ರಾಜೀನಾಮೆ ಕೇಳಕ್ಕೆ ಇವ್ರ ನೈತಿಕತೆ ಇರುತ್ತೆ. ಮತ್ತು ಬ್ಯಾಂಕ್ನಾಗ ಅವರು ಬರೋದಿಲ್ಲೇನು ಅವ್ರಿಗೆ? ನಿಗಮ ಮಂಡಳಿ ಸಿದ್ದರಾಮಯ್ಯರ ನೈತಿಕವನ್ನತ್ತು ರಾಜೀನಾಮೆ ಕೇಳ್ತಕ್ಕಂಥವ್ರೆ, ಬ್ಯಾಂಕ್ನವರ ವ್ಯವಹಾರಕ್ಕೂ ಮೋದಿ ಸಾಹೇಬರು ರಾಜೀನಾಮೆ ಕೊಡಬೇಕಲ್ಲ, ಅದನ್ನು ಹೇಳಬೇಕಲ್ಲ ಅವರು.
ಸರ್, ಬೀದರ್ ಜಿಲ್ಲೆಯಲ್ಲಿ ಈಗಾಗಲೇ ಔರಾದ್ ತಾಲೂಕಾ ವಿಶೇಷ ಸೇರಿದಂತೆ ಎಲ್ಲ ಕಡೆ ಕೂಡ ಕಿರಾಣಿ ಅಂಗಡಿಯಲ್ಲೂ ಕೂಡ ಲಿಕ್ಕರ್ ಮಾಡ್ತಾ ಇದ್ದಾರೆ ಸರ್ ಅವರು. ಸೊ ಇದೇನಾದ್ರು ನಿಮ್ಮ ಗಮನಕ್ಕೆ ಇದೆಯಾ ಅಥವಾ ಏನಾದ್ರು ನಿಮ್ಮ
ಇದು ಏನಾಗಿದೆ, ಡಿಮ್ಯಾಂಡ್ ಆ್ಯಂಡ್ ಸಪ್ಲೈದಲ್ಲಿ ಸ್ವಲ್ಪ ಇವತ್ತೇನಾಗಿದೆ, ಜನರಲ್ಲಿ ಆ ಸಂಖ್ಯೆ ಹೆಚ್ಚಿರೋದ್ರಿಂದ ನಾವು ಅಂಗಡಿಗಳನ್ನ ಜಾಸ್ತಿ ಕೊಟ್ಟಿಲ್ಲ. ಬಂಗಾರಪ್ಪಾಜಿ ಅವರು ಇದ್ದಾಗ ನಾವು ಏನು ಹೊಸ ಅಂಗಡಿಗಳನ್ನ ಕೊಟ್ಟಂತ ನಾವು ಅಂಗಡಿ ಕೊಟ್ಟಿಲ್ಲ. ಅದರಿಂದ ಅಲ್ಲಿ ತೆಗೆದುಕೊಂಡು ಹೋಗಿ ಅಲ್ಲಿ ಡ್ರಿಂಕ್ಸ್ ಮಾಡ್ತಕ್ಕಂಥದ್ದು ನಡೀತಿದೆ. ಅದನ್ನು ಕಂಟ್ರೋಲ್ ಮಾಡಬೇಕು. ನಾನು ಪೊಲೀಸ್ ಇಲಾಖೆಗೆ ಮಾತಾಡ್ತೇನೆ, ಮಾತಾಡಿ ಕಂಟ್ರೋಲ್ ಮಾಡ್ತಕ್ಕಂಥ.
ಇಲ್ಲಾಂದರೆ ಕಿರಾಣಿ ಅಂಗಡಿಯಲ್ಲಿ ಹಾಲು ಹೆಂಗೆ ಸಿಗುತ್ತೋ ಹಂಗೆ ಸರಿ ಸಿಗ್ತದೆ ಸರ್ ಅದು.
ಇದನ್ನು ನಾವು ಕಂಟ್ರೋಲ್ ಮಾಡಬೇಕು, ಮಾಡೋದು.
ಸರ್, MRP ದರದಲ್ಲಿ ಏನು MSIL MRP ದರದಲ್ಲಿ ಏನು ಸರಾಯಿ ಮಾರಾಟ ಮಾಡಬೇಕು ಸರ್. ಬಟ್ ಅದು MRP ದರಕ್ಕಿಂತ ಜಾಸ್ತಿ ದುಡ್ಡು ತೊಗೊಂಡು ಸರಾಯಿ ಮಾರಾಟ ಮಾಡ್ತಾ ಇದ್ದಾರೆ ಸರ್. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಹೌದು, ನನ್ನ ಗಮನಕ್ಕೂ ಬಂದಿದೆ. ಅದು ಸರ್ಕಾರಿಯವರೇ ನಡೆಸ್ತಕ್ಕಂಥದ್ದು, ಸಂಸ್ಥೆ ನಡೆಸ್ತಾ ಇದೆ. ಅಲ್ಲಿ ಕೆಲವು ಎಂಪ್ಲಾಯೀಸ್ಗಳು ಆ ಕೆಲಸ ಮಾಡ್ತಾ ಇದ್ದಾರೆ. ಅದನ್ನು ನಾವು ಕಂಟ್ರೋಲ್ ಮಾಡಬೇಕು.
ಈ ಗ್ಯಾರಂಟಿ ಯೋಜನೆಯಿಂದ 2000 ರೂಪಾಯಿನ ಹಲವಾರು ಹೆಣ್ಮಕ್ಳಿಗೆ 2 ಮಂತಿಂದ ಬರ್ತಾನೆ ಇಲ್ಲ ಸರ್, ದುಡ್ಡು ಬರ್ತಾ ಇಲ್ಲ. ಎಲೆಕ್ಷನ್ ಇತ್ತಿತ್ತಲ ಆದಮೇಲೆ.
ಇಲೆಕ್ಷನ್ ಆಗಿದೆ, ಸ್ವಲ್ಪ ಸೆಟ್ಲ್ ಆಗ್ತದೆ, ಕೊಡ್ತೀವಲ್ಲ, ಕೊಡ್ತೀವಿ ಅಂತೇಳಿ ಕೊಟ್ಟಿದ್ದೀವಲ್ಲ. 2 ತಿಂಗಳ ಲೇಟ್ ಆಗಿರ್ಬೋದು, ಕೊಡ್ತೀವಿ, ಕೊಡ್ತಾ ಇದ್ದೀವಿ. ನಾವೇನು BJP ಅವ್ರ ಗತಿ ನೂರಾರು ಭರವಸೆಗಳನ್ನು ಕೊಡೋದು ಒಂದೂ ಮಾಡಲಾರ್ದೆ ಇಲ್ಲ. ಹೇಳಿದ್ದನ್ನೆಲ್ಲ ಮಾಡಿದ್ವಿ, ಲೇಟ್ ಆದದ್ದು ಕೇಳ್ತೀರಿ. ಒಟ್ಟು ಏನೂ ಮಾಡ್ಲಾರ್ದವ್ರಲ್ಲ BJP ಅವರು. ಈಗೇನು ಅವ್ರಿಗೇನು ನೈತಿಕತೆ ಇದೆ ನಮ್ಮನ್ನು ಕೇಳಲಿಕ್ಕೆ? ಎಷ್ಟು ಸುಳ್ಳು ಹೇಳಿ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ಆ ಸುಳ್ಳಿನಲ್ಲಿ ಒಂದನ್ನಾದ್ರೂ ನೆರವೇರಿಸಿದಂಥ ನೈತಿಕತೆ ಇದೆ ಅವ್ರು ನಮಗೆ ಕೇಳಲಿಕ್ಕೆ? ನೈತಿಕತೆ ಇಲ್ಲಾರ್ದವ್ರು ಮಾತಾಡ್ತಾರೆ, ಅದಕ್ಕೆಲ್ಲ ಬೆಲೆ ಕೊಡ್ಬಾರ್ದು.